ಈ ಗೂಗಲ್ ಜೆಮಿನೈಯಲ್ಲಿ ಒಂದು ಆ್ಯಪ್ ಕ್ರಿಯೇಟ್ ಮಾಡೋದು ಎಷ್ಟು ಸಿಂಪಲ್ ಅಂತಂದರೆ, ನೀವು ವಾಟ್ಸಪ್ಪಲ್ಲಿ ಚಾಟ್ ಮಾಡಿದಷ್ಟೇ ಈಸಿ. ಈ ಎಕ್ಸಾಂಪಲಲ್ಲಿ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಗೂಗಲ್ ಜೆಮಿನೈ ಯೂಸ್ ಮಾಡಿಕೊಂಡು ನೀವು Kannada reading with all the articulation ಮಾಡಿ ಭಾವನೆಗಳ ಸಮೇತ ಓದೋಂಥ ಒಂದು ಅಪ್ಲಿಕೇಶನನ್ನು ನಾನು ಬಿಲ್ಡ್ ಮಾಡಬೇಕು. ಏನೂ ಇಲ್ಲ, ಜಸ್ಟ್ ನಂದು ಏನು ರಿಕ್ವೈರ್ಮೆಂಟ್ ಇದೆ ಅದು ನಾನು ಕ್ಲಿಯರಾಗಿ ಜೆಮಿನಿನಲ್ಲಿ ಹಾಕಿ ಕ್ರಿಯೇಟ್ ಅನ್ ಆ್ಯಪ್ ಅಂತ ಕೊಟ್ಬಿಟ್ರೆ ಒಂದು ಬೇಸಿಕ್ ಆ್ಯಪ್ನ ನಿಮಗೆ ರೆಡಿ ಮಾಡಿಕೊಡುತ್ತೆ. ಬೇರೆ ಯಾವುದೇ ಪರ್ಪಸಿಗೆ ಬೇಕಾದ್ರೂ ನೀವು ಆ್ಯಪನ್ನು ಈ ಥರ ಕ್ರಿಯೇಟ್ ಮಾಡ್ಕೊಬೋದು. Instead of paying to the other app, you can use this app actually.
ಎಲ್ಲಾದರೂ ಇರು, ಎಂಥಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.